Hi friends, welcome to Savi World channel. ಎಲ್ಲರೂ ಹೇಗಿದ್ದೀರಾ? I hope ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೆಪ್ಟೆಂಬರ್ ಹದಿನೇಳರಂದು ಮೋದಿಜಿಯವರು ಎಪ್ಪತ್ತೈದನೇ ವರ್ಷದ ಒಂದು ಹುಟ್ಟು ಹಬ್ಬವನ್ನು ಆಚರಿಸ್ಕೊಂಡ್ರು. ಸೊ ನಾವೆಲ್ಲ ಅವರಿಗೆ ಹಾರೈಸ್ತಾ ವಿಶಸ್ ಮಾಡೋಣ. ಮತ್ತು ಅವ್ರಿಗಿನ್ನ ದೇವರು ಒಳ್ಳೆಯ ಆರೋಗ್ಯ ಆಯುಸ್ಸು ಕೊಟ್ಟು ನಮ್ಮ ದೇಶ ಒಂದು ಅಭಿವೃದ್ಧಿಯತ್ತ ತೆಗೆದುಕೊಂಡು ಹೋಗಲಿ ಅಂತ ವಿಶಸ್ ಮಾಡ್ತಾ, ಅದೇ ದಿನದಂದು ಆ ಮೋದಿಜಿಯವರು ಒಂದು ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಆ ಕಾರ್ಯಕ್ರಮದ ಹೆಸರೇನಪ್ಪ ಅಂತಂದರೆ ಸ್ವಸ್ಥ ನಾರಿ ಸಶಕ್ತ ಪರಿಹ ಪರಿವಾರ ಅಂತ. ಅದರ ಮೀನಿಂಗ್ ಏನಪ್ಪ ಅಂದರೆ, ಸ್ವಸ್ಥ ಅಂದರೆ ಆರೋಗ್ಯ, ಅಂದರೆ ಆರೋಗ್ಯ ಅಂತ ಮಹಿಳೆ ತನ್ನ ಪರಿವಾರವನ್ನು ಆರೋಗ್ಯವಾಗಿ ನೋಡ್ಕೊಳ್ತಾಳೆ ಒಂದು ಅರ್ಥ ಅದು ಆಬ್ವಿಯಸ್ಲಿ ಅಲ್ವಾ, ಕರೆಕ್ಟ್. ಆ ಫ್ಯಾಮಿಲಿಯ ತಾಯಿ ಆರೋಗ್ಯವಿದ್ದರೆ ತನ್ನ ಗಂಡ ಮಕ್ಕಳಿಗೆ ಒಳ್ಳೊಳ್ಳೆ ಆಹಾರವನ್ನು ಮಾಡಾಕ್ತಾಳೆ, ಆರೋಗ್ಯವಾಗಿ ಇಟ್ಕೊಳ್ತಾಳೆ. ಅದಂತೂ ಸತ್ಯ. ನಾನಂತೂ ಅಗ್ರಿ, ನೀವು ಹೆಂಗೋ ಗೊತ್ತಿಲ್ಲ, ಅದು ನಿಮಗೆ ಬಿಟ್ಟಿದ್ದು. ಸೊ ಹಾಗಾಗಿ ಇದರಲ್ಲಿ ಮೇನ್ ಕ ಅಂದರೆ ಫಸ್ಟು ನಮ್ಮ ಸಮುದಾಯ ಆರೋಗ್ಯ ಕೇಂದ್ರಗಳಲ್ಲಿ ಏನಾಗ್ತಾಯಿದೆ ಅಂದರೆ, ನಾವು ಜಸ್ಟ್ ಸುಮ್ಮನೆ ಹೋಗಿ ಏನು ಚಿಕ್ಕ ಚಿಕ್ಕ ಕಾಯಿಲೆಗಳು ಮಾತ್ರ ನೋಡ್ತಿದ್ರು. ಇವಾಗ ಜ್ವರ, ಕೆಮ್ಮು, ನೆಗಡಿ ಆ ಥರದ್ದು ಮಾತ್ರ ನೋಡ್ತಿದ್ದು. ಇದು ಈ ಕಾರ್ಯಕ್ರಮ ಒಂದು ಹೆಜ್ಜೆ ಮುಂದೆ ಹೋಗಿ ಕೆಲವೊಂದು ಕಾಯಿಲೆಗಳು ಹೆಣ್ಮಕ್ಳಿಗೆ ಕಾಮನ್ ಆಗಿ ಕಾಣಿಸ್ಕೊಳ್ಳುವಂತಹ ಕಾಯಿಲೆಗಳಿಗೆ ಚೆಕಪ್ಪನ್ನು ಆಯೋಜಿಸಿದೆ. ಅಂದರೆ ಒಂದು ಲಕ್ಷಕ್ಕಿಂತ ಹೆಚ್ಚು ಶಿಬಿರಗಳನ್ನು ಆಯೋಜಿಸಿದೆ. ಓಕೆ, ಈ ಕಾರ್ಯಕ್ರಮದ ಮೂಲಕ ಹೆಣ್ಣು ಮಕ್ಕಳ ಒಂದು ಕಾಯಿಲೆಗಳ ಬಗ್ಗೆ ಅವರಿಗೆ ಗೈಡೆನ್ಸ್ ನೀಡೋದು. ಓಕೆ, ಮತ್ತು ಕೆಲವೊಂದು ಕಾಯಿಲೆಗಳು ಸ್ಪೆಸಿಫಿಕ್ಕಾಗಿ ಹೇಳಿದ್ದಾರೆ. ಫಾರ್ ಎಕ್ಸಾಂಪಲ್ ಏನು ಡಯಾಬಿಟಿಸ್ ಆಗಿರ್ಬೋದು, ಬಿ ಪಿ ಆಗಿರ್ಬೋದು, ಆಮೇಲೆ ಕ್ಯಾನ್ಸರ್, ಬ್ರೆಸ್ಟ್ ಕ್ಯಾನ್ಸರ್, ಮತ್ತು ಗರ್ಭಕೋಶ ಕ್ಯಾನ್ಸರ್. ಸೊ ಇವೆಲ್ಲ ಕ್ಯಾನ್ಸರ್ ಕ್ಯಾನ್ಸರ್ ಜೊತೆಗೆ ಮತ್ತು ಏನಾದರೂ ಡೆಂಟಲ್ ಪ್ರಾಬ್ಲಮ್ ಇತ್ತು ಅಂದರೆ ಹೈ ಪ್ರಾಬ್ಲಮ್ಮು, ಕಿವಿ ಪ್ರಾಬ್ಲಮ್ಮು, ಸೊ ಇದಕ್ಕೆಲ್ಲನೂ ಸಹ ನೋಡ್ತಾರೆ. ಕೆಲವು ಸ್ಪೆಷಲಿಸ್ಟು ಸಹ ಬರ್ತಾರಂತೆ ಶಿಬಿರದಲ್ಲಿ. ಸೊ ಹಾಗಾಗಿ ಎಲ್ಲ ಮಹಿಳೆಯರು ಮತ್ತು ಮಕ್ಕಳಿಗೆ ಕೇಳ್ಕೊಳ್ಳೋದು ರಿಕ್ವೆಸ್ಟ್ ಏನಪ್ಪ ಅಂತಂದರೆ, ದಯವಿಟ್ಟು ಅಂದರೆ ನಮ್ಮ ಹಳ್ಳಿಯಲ್ಲಿ ಹಳ್ಳಿ ಬಿಟ್ಟು ಸಿಟಿಗೆ ಬರೋದೇ ಇಲ್ಲ ಪಾಪ ಹಾಸ್ಪಿಟ್ಲಿಗೆ ತೋರಿಸ್ಕೋಬೇಕು ಅಂದರೆ. ಮತ್ತು ಫ್ರೀ ಇದ್ರೂ ಹಾಸ್ಪಿಟಲಲ್ಲಿ ತುಂಬ ತುಂಬ ಏನು ದುಡ್ಡು ಕೇಳ್ತಾರೆ, ದುಡ್ಡು ಖರ್ಚಾಗುತ್ತೆ, ಹೇಗೆ ದುಡ್ಡು ಖರ್ಚು ಮಾಡಬೇಕಂತ ಕೆಲವು ಮಹಿಳೆಯರು ತಾಯಂದಿರು ಕಾಯಿಲೆಗಳನ್ನು ತೋರಿಸ್ಕೊಳ್ಳೋದೇ ಇಲ್ಲ, ಹಾಗೆ ಮನಸ್ಸಲ್ಲೇ ಇರ್ತಾರೆ. ಸೊ ಮೇಯ್ನಾಗಿ ನಾವು ಯಾವ ಎಲ್ಲ ನಾವು ಹೆದ್ರ್ಕೊಳ್ಳೋ ಅಂತಹ ಸಮಯನೇ ಬರಲ್ಲ. ಯಾಕಪ್ಪ ಅಂದರೆ ಈಗ ಎಲ್ಲ ಕಾಯಿಲೆಗಳಿಗೂ ಔಷಧಿ ಕಂಡುಹಿಡಿದಿದ್ದಾರೆ, ತಂತ್ರಜ್ಞಾನ ಮುಂದುವರೆದಿದೆ. ಬಟ್ ನಾವು ಮಾಡಬೇಕಾಗಿರೋದು ಒಂದು ಕೆಲಸ ಏನಪ್ಪ ಅಂತಂದರೆ, ನಾವು ಮೊದಲೇ ಬೇಗನೆ ನಾವು ಆ ಕಾಯಿಲೆಗಳನ್ನ ಫೈಂಡ್ ಔಟ್ ಮಾಡಬೇಕು. ನಾವು ಬೇಗನೆ ಕಾಯಿಲೆಗಳನ್ನ ಫೈಂಡ್ ಔಟ್ ಮಾಡಬೇಕಾದ್ರೆ ನಾವು ಬೇಗನೆ ತೋರಿಸ್ಕೊಬೇಕು. ನಮಗೆ ಗೊತ್ತಾಗ್ತಿರ್ತದೆ ಆ್ಯಕ್ಚುಲಿ ಬಾಡೀಲಿ ಏನು ಆಗ್ತಿದೆ ಅಂತ ಗೊತ್ತಾಗ್ತದೆ, ಆದರೆ ನಾವು ಹೋಗಲ್ಲ ಹಾಸ್ಪಿಟ್ಲಿಗೆ. ಅಯ್ಯೋ ಬಿಡು, ಅದು ಹಾಗೆ ಮೇಲಾಗ್ಬಿಡುತ್ತೆ ಅಂತ. ಹೇಗೆ ಮೇಲಾಗುತ್ತೆ ಅಲ್ವಾ? ನಮ್ಮ ಬಾಡಿಯಲ್ಲಿ ಏನಾದರೂ ಕಾಯಿಲೆ ಉಟ್ ಉಟ್ಕೊಂಡಾಗ ನಾವು ಅದಕ್ಕೆ ಟ್ರೀಟ್ಮೆಂಟ್ ಕೊಟ್ಟಾಗ ತಾನೇ ಅದು ಮೇಲಾಗೋಕ್ಕೆ ಸಾಧ್ಯ.
ಏನೆಲ್ಲ ಹಾಗೂ ಹಾಗೆ ಹಾಗೆ ಮೇಲಾಗುತ್ತೆ ಅಂದರೆ ಖಂಡಿತ ಮೇಲಾಗಲ್ಲ, ಅದು ಇನ್ನು ಅತಿರೇಕಕ್ಕಾಗಿ ತುಂಬ ಫೈನಲ್ ಸ್ಟೇಜ್ ತಲುಪಿಟ್ಟಿರುತ್ತೆ. ಆಗ ಆಗಬಾರ್ದು ಅಂತಲೇ ಈ ಕಾರ್ಯಕ್ರಮ ತಂದಿರೋದು. ಅಂದರೆ ಬೇಗನೆ ಆ ಕಾಯಿಲೆಗಳನ್ನ ಪತ್ತೆ ಹಚ್ಚಿ ಅದಕ್ಕೆ ಬೇಕಾದಂತಹ ಒಂದು ಚಿಕಿತ್ಸೆಯನ್ನು ಕೊಡೋದು ಈ ಕಾರ್ಯಕ್ರಮದ ಒಂದು ಉದ್ದೇಶ ಆಗಿರ್ತೈತೆ. ಸೊ ದಯವಿಟ್ಟು ಎಲ್ಲ ತಾಯಂದಿರಿಗೂ ಒಂದು ಒಳ್ಳೆಯ ಅವಕಾಶ, ತಾಯಂದಿರಿಗೆ, ಮಹಿಳೆಯರಿಗೆ ಮತ್ತು ಮಕ್ಕಳನ್ನು ಸಹ ಹೋಗ್ಬೋದು. ನಿಮ್ಮಲ್ಲಿರೋ ಒಂದು ಕಾಯಿಲೆಗಳನ್ನ ಹೇಳ್ಕೊಳ್ಳಿ, ಸ್ಪೆಷಲಿಸ್ಟ್ ಬರ್ತಾರೆ. ಇವಾಗ ಇನ್ನು ಕೆಲವರಿಗೆ ಸ್ಪೆಷಲಿಸ್ಟ್ ಅವಶ್ಯಕತೆ ಇದೆ ಅಂತಂದರೆ ಅವ್ರನ್ನೂ ಕರ್ಸೋಂಥ, ಅಂದರೆ ಅಟ್ಲೀಸ್ಟ್ ಕರೆಸಿಲ್ಲ ಅಂತಂದ್ರೂ ಹೇಳ್ತಾರೆ ತಾಲೂಕು ಹಾಸ್ಪಿಟಲ್ಲೇ ಸಿಗ್ತಾರೆ ಅಂದರೆ ಅವ್ರಿಗೆ ಹೇಗೆ ಅಫೋರ್ಡಬಲ್ ಇರುತ್ತೋ ಹಾಗೆ ಅವರು ನಿಮಗೆ ಆ ಸ ಆರೋಗ್ಯ ಸೇವೆಯನ್ನು ಒದಗಿಸ್ತಾರೆ, ನೋ ಪ್ರಾಬ್ಲಮ್. ಬಟ್ ನೀವು ಚೆಕ್ ಮಾಡಿಸ್ಕೊಳ್ಳಿ ಒಂದ್ಸಲ, ಏನು ದುಡ್ಡು ಕೊಡೋಂಗಿಲ್ವಲ್ಲ, ಮತ್ತು ಯಾಕೆ ಯೋಚನೆ ಮಾಡಬೇಕು? ಹೋಗಿ ಒಂದ್ಸಲ ಚೆಕ್ ಮಾಡಿಸ್ಕೊಡೋಣ ಅಲ್ವಾ? ಸೊ ಚೆಕ್ ಮಾಡಿಸ್ಕೊಂಡಾಗ ಅಟ್ಲೀಸ್ಟ್ ನಮ್ಮ ಕಾಯಿಲೆಗಳ ಬಗ್ಗೆ ಗೊತ್ತಾಗುತ್ತೆ, ಅದ್ರ ಬಗ್ಗೆ ಚಿಕಿತ್ಸೆ ತೊಗೊಳೋದ್ರ ಬಗ್ಗೆ ಗೊತ್ತಾಗುತ್ತೆ ನಮಗೆ ಅಲ್ವಾ? ನಾವು ಮನೇಲೇ ಇತ್ತಂದರೆ ಹೇಗೆ ನಮಗೆ ನಮ್ಮ ಕಾಯಿಲೆಗಳು ಹೇಗೆ ಗೊತ್ತಾಗುತ್ತೆ ನಮಗೆ? ಮತ್ತು ಮಹಿಳೆಯರಿಗೆ ಎಸ್ಪೆಷಲಿ ಏನು ಗೊತ್ತಾ ಫ್ರೆಂಡ್ಸ್, ಮಹಿಳೆಗೆ ಮೂವತ್ತು ಏಜ್ ದಾಟಿದ ಮೇಲೆ ಜಾಸ್ತಿ ಕಾಯಿಲೆಗಳು ಸ್ಟಾರ್ಟ್ ಆಗ್ತವೆ, ತನ್ನ ಬಾಡಿ ವೇರಿಯೇಷನ್, ಹಾರ್ಮೋನ್ ವೇರಿಯೇಷನಿಂದ ಎಸ್ಪೆಷಲಿ. ಮತ್ತು ಗರ್ಭಕೋಶ ಕ್ಯಾನ್ಸರ್, ಓಕೆ, ಮೂವತ್ತರ ಮೇಲೆ ಜಾಸ್ತಿ ಕಾಣಿಸ್ಕೊಳ್ತಾ ಇದೆ ಅಂತೆ. ಹಾಗಾಗಿ ನಾವು ಒಂದು ಸಲ ಚೆಕ್ ಮಾಡಿಸ್ಕೊಳ್ಳೋದ್ರಲ್ಲಿ ಏನೂ ತಪ್ಪಿಲ್ಲ. ದಯವಿಟ್ಟು ಈಗ ಹಳ್ಳಿ ಕಡೆ ಏನಂದರೆ ಗರ್ಭಕೋಶದ ಕ್ಯಾನ್ಸರ್ ಅಂದರೆ ಪಾಪ ಅವ್ರಿಗೆ ಹೇಳ್ಕೊಳ್ಳೋಕ್ಕೂ ಮುಜುಗರ, ಅವ್ರು ಹೇಳ್ಕೊಳ್ಳೋದಿಲ್ಲ. ಆ್ಯಕ್ಚುಲಿ ಅವ್ರಿಗೆ ಪಾಪ ನೋವು ಅನುಭವಿಸ್ತಾ ಇರ್ತಾರೆ ಒಳಗಡೆ, ಯಾಕೋ ಗೊತ್ತಿಲ್ಲ ಇನ್ನು ಪಾಪ ಅಂದರೆ ಅವ್ರಿಗಿನ್ನ ಅವೇರ್ನೆಸ್ ಇಲ್ಲ ಏನೋ ಗೊತ್ತಿಲ್ಲ. ಅದೆಲ್ಲ ಕಾಮನ್ ಹೆಣ್ಮಕ್ಳಿಗೆ, ಯಾಕೆ ಅಂಜಿಕೆ ಪಡಬೇಕು ಅಲ್ವಾ? ಕಾಯಿಲೆ ಬಂದಿದೆ ಅಂದರೆ ಅದಕ್ಕೆ ನಾವು ಟ್ರೀಟ್ಮೆಂಟ್ ತೊಗೊಳ್ಲೇಬೇಕು. ದಯವಿಟ್ಟು ಆ ಥರ ಏನಾದರೂ ನಿಮಗೆ ಸಿಂಪ್ಟಮ್ಸ್ ಕಾಣಿಸ್ಕೊಂಡಾಗ ದಯವಿಟ್ಟು ಹೋಗಿ ತೋರಿಸ್ಕೊಳ್ಳಿ. ಒಂದೊಳ್ಳೆಯ ಅವಕಾಶ ಕೊಟ್ಟಿದ್ದಾರೆ ಗೋರ್ಮೆಂಟು. ಹೋಗಿ ಅಲ್ಲಿ ಏನು ಸಮುದಾಯ ಕೇಂದ್ರಗಳಲ್ಲಿ ಶಿಬಿರ ಏರ್ಪಡಿಸ್ತಾರಂತೆ, ಮತ್ತು ತಾಲೂಕು ಹಾಸ್ಪಿಟಲ್ಗಳಲ್ಲಿ, ಜಿಲ್ಲಾ ಹಾಸ್ಪಿಟಲಲ್ಲಿ, ಮತ್ತು ಕೆಲವೊಂದು ಸ್ಪೆಸಿಫಿಕ್ ಜಾಗಗಳನ್ನ ಫೈಂಡ್ ಔಟ್ ಮಾಡಿ ಅಲ್ಲಿ ಏನೇ ಒಂದು ಸೌಲಭ್ಯ ಇಲ್ಲದೆ ಅಂತಹ ಒಂದು ಪ್ಲೇಸಲ್ಲಿ ಫೈಂಡ್ ಔಟ್ ಮಾಡಿ ಅಲ್ಲೂ ಶಿಬಿರಗಳನ್ನು ಏರ್ಪಡಿಸ್ತಾರಂತೆ. ಸೊ ದಯವಿಟ್ಟು ಹೋಗಿ ಮಹಿಳೆ ಮತ್ತು ಮಕ್ಕಳು ಈ ಒಂದು ಸದುಪಯೋಗವನ್ನು ಪಡಿಸ್ಕೊಳ್ಳಿ ಅಂತ ಹೇಳ್ತೀನಿ. ಬಟ್ ಇದು ಆ್ಯಕ್ಚುಲಿ ಎರಡು ಒಂದು ಸಚಿವಾಲಯದ ಮೂಲಕ ನಡೀತದೆ. ಒಂದಂದರೆ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವಾಲಯ, ಇನ್ನೊಂದು ಮಕ್ಕಳ ಅಭಿವೃದ್ಧಿ ಸಚಿವಾಲಯ. ಇವೆರಡೂ ಒಂದು ಜಂಟಿ ಆಗ ರೀ ಜಂಟಿಗೆ ಕೆಲ ಜಂಟಿಯಲ್ಲಿ ಈ ಒಂದು ಕಾರ್ಯಕ್ರಮನ ಆಯೋಜಿಸಿದ್ದಾರೆ. ಓಕೆ, ಮತ್ತು ಇದು ಟ್ರ್ಯಾಕ್ ಮಾಡ್ತಿರ್ತಾರೆ. ಓಕೆ, ನಾ ಅದು ಏನು ಯಾರ್ಯಾರು ಯಾವ ರೀತಿ ಏನೋ ಆರೋಗ್ಯ ಸೇವೆ ಕೊಡ್ತಾ ಇದ್ದಾರೆ, ಮತ್ತು ಅವರಿಗೆ ಔಷಧಿನ ಯಾವ ರೀತಿ ಪ್ರೊವೈಡ್ ಮಾಡ್ತಾ ಇದ್ದಾರೆ, ಜನರ ಸ್ಪಂದನೆ ಹೇಗಿದೆ, ಎಲ್ಲನೂ ಸಹ ಟ್ರ್ಯಾಕ್ ಮಾಡ್ತಿರ್ತಾರೆ. ಸೊ ಹಾಗಾಗಿ ಇದಕ್ಕೆ ದಯವಿಟ್ಟು ನೀವು ಹೋಗಿ ಅಲ್ಲಿ ತೋರಿಸ್ಕೊಳ್ಳಿ ಅಂತ ಹೇಳ್ತಾ, ಮತ್ತು ಇನ್ನೊಂದು ಯಾವ್ಯಾವ ಕಾಯಿಲೆಗಳ ಬಗ್ಗೆ ಹೇಳಿದ್ನಲ್ಲ, ಅದನ್ನು ಅಂದರೆ ಟಿ ಬಿ ಕಾಯಿಲೆಯನ್ನು ತೋರಿಸ್ಕೋಬೋದಂತೆ. ಮತ್ತು ಟೆಲಿಮಾನಸ್ ನೋಡಿ, ಇದೊಂದೊಳ್ಳೆ ಅವಕಾಶ. ಮೊನ್ನೆ ನಾನೊಂದು ವೀಡಿಯೋ ಮಾಡಿದ್ನಲ್ಲ, ಅಂದರೆ ಮೆಂಟಲ್ ರಿಲೇಟೆಡ್ ಅದು. ಸೊ ಅದಕ್ಕೆ ರಿಲೇಟೆಡ್ ಟೆಲಿಮಾನಸ್, ಅದು ಟೆಲಿಮಾನಸ್ಸೂ ಅವೈಲಬಲ್ ಇದೆ ಅಂತೆ.
ಏನಾದರೂ ಮೆಂಟಲ್ ರಿಲೇಟೆಡ್ ಏನಾದ್ರೂ ಕಾಯಿಲೆಗಳಿತ್ತು ಅಂದರೆ ಅವ್ರ ಹತ್ರ ಇವಾಗ ನಾವು ಡೈರೆಕ್ಟಾಗಿ ಆವಾಗ ಫೋನಲ್ಲಿ ಮಾತಾಡಬೇಕಾಗಿತ್ತು. ಇವಾಗ ನೀವು ಡೈರೆಕ್ಟಲ್ಲೇ ಅವ್ರನ್ನ ಭೇಟಿ ಆಗಿ ನಿಮ್ಮ ಕಷ್ಟಗಳನ್ನ ಅವ್ರಿಗೆ ಹೇಳ್ಕೊಂಡ್ರೆ ಅವರು ಸಜೆಷನ್, ಡಾಕ್ಟ್ರು ಸಜೆಷನ್ ಕೊಡ್ತಾರೆ. ನಿಮ್ಗೆ ಏನಾದರೂ ಸೈಕ್ಯಾಟ್ರಿಸ್ಟು ಅವಶ್ಯಕತೆ ಅಂದರೆ ಅವರೇ ರೆಕಮೆಂಡ್ ಮಾಡ್ತಾರೆ, ಓಕೆ ಈ ಹಾಸ್ಪಿಟಲ್ಗೆ ಹೋಗಿ ಅಂತ. ನಮ್ಮ ಗೌರ್ಮೆಂಟ್ ಸೈಕ್ಯಾಟ್ರಿಸ್ಟ್ ಫೇಮಸ್ ತುಂಬ ಜನನೇ ಇದ್ದಾರೆ, ಏನು ಪ್ರೈವೇಟ್ ಅಂತಲೇ ಇಲ್ಲ. ಸೊ ಜಾಸ್ತಿ ದುಡ್ಡೇನು ಖರ್ಚಾಗಲ್ಲ. ದಯವಿಟ್ಟು ಹೋಗಿ ತಮ್ಮ ಆರೋಗ್ಯವನ್ನು ಕಾಪಾಡ್ಕೊಳ್ಳೋಣ ಅಂತ ಹೇಳ್ತಾ ಈ ಒಂದು, ಮತ್ತು ಇನ್ನೊಂದು ಸಾರಿ ಫ್ರೆಂಡ್ಸ್, ಮತ್ತು ನಿಮ್ಗೆ ಏನಾದರೂ ಬ್ಲಡ್ ಡೊನೇಷನ್ ಕೊಡಬೇಕಂದ್ರೆ ಅದು ಅವೈಲೇಬಲ್ ಇರುತ್ತೆ. ಮತ್ತು ಆರ್ಗನ್ಸ್ ರಿಜಿಸ್ಟ್ರೇಷನ್ ಮಾಡೋದು, ಆರ್ಗನ್ಸ್ ಓ ಎಸ್ ಆರ್ಗನ್ಸ್ ರಿ ಆರ್ಗನ್ಸ್ ಕೊಡೋಕ್ಕೆ ರಿಜಿಸ್ಟ್ರೇಷನ್ ಸಹ ಒಂದು ಸೌಲಭ್ಯ ಇರುತ್ತಂತೆ. ಯಾರೆಲ್ಲ ಇಷ್ಟ ಇರುತ್ತೋ ಅವ್ರಿಗೆ ಬ್ಲಡ್ಡು ಡೊನೇಷನ್ ಕೊಡ್ಬೋದು, ಆರ್ಗನ್ಸ್ ರಿಜಿಸ್ಟ್ರೇಷನ್ ಸಹ ಮಾಡ್ಕೊಬೋದು. ಹಾಗಾಗಿ ಈ ಒಂದು ವ್ಯವ ಪ್ರೋಗ್ರಾಮ್ನ ಯೋಜನೆಯನ್ನು ಎಲ್ಲರೂ ಸದುಪಯೋಗ ಪಡಿಸ್ಕೊಳ್ಳೋಣ ಅಂತ ತಾ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ಈ ವಿಡಿಯೋ ಅಥವಾ information ನಿಮಗೆ ಇಷ್ಟ ಆಯಿತು ಅಂತಂದರೆ ಎಲ್ಲರಿಗೂ ಶೇರ್ ಮಾಡಿ. ಏಕೆಂದರೆ ನಾವು ಒಳ್ಳೇದನ್ನ ನಾವು ಯಾವತ್ತೂ ಶೇರ್ ಮಾಡ್ದ ಮಾಡಿದಾಗ ಅಟ್ಲೀಸ್ಟ್ ನಾವು ಡೈರೆಕ್ಟಾಗಿ ನಾವು ಅವ್ರಿಗೆ ಸೇವೆ ಮಾಡೋಕ್ಕಾಗ್ದಿಲ್ಲ ಆಗಲಿಲ್ಲ ಅಂದ್ರೂ ಇಂಡೈರೆಕ್ಟ್ ಮೂಲಕ ಆದ್ರೂ ನಾವು ಒಳ್ಳೇದನ್ನ ಬಯಸ್ಬೋದಲ್ವ. ಸೊ ಹಾಗಾಗಿ ನಿಮ್ಮ ಫ್ರೆಂಡ್ಸ್ಗಳಿಗೆಲ್ಲ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ ಫ್ರೆಂಡ್. Thank you.